ಸರಿತಕ್ಕ, ಸರಿತಕ್ಕ. ಏನು ರಮಣಕ್ಕ? ಹಾಂ, ನಾಳೆ ನನ್ನ ಮೈದಂದು engagement ಐತೆ. ಹಾಂ, ಎಲ್ಲರೂ ಹೊರಡ್ರಿ, ಬಸ್ ಬರ್ತದೆ, ಹೋಗೋಣ. ನಾಳೆನಾ? ಎಷ್ಟೊತ್ತಿಗಕ್ಕ? ನಾಳೆ ಬೆಳಗ್ಗೆ 6:30ಗೆ ಬಿಟ್ಬಿಡ್ಬೇಕಿಲ್ಲಿ. 6:30ಗೆಲ್ಲ ರೆಡಿಯಾಗಿ ಅಲ್ಲಿ ಬಸ್ ಹತ್ರಕ್ಕೆ ಬಂದುಬಿಡ್ರಿ. 6:30ಗೆ ಬಿಟ್ಬಿಟ್ರೆ ಅಲ್ಲಿ ಹೋಗೋಷ್ಟೊತ್ತಿಗೆ ಸರಿ ಹೋಗ್ತದೆ. ಬೆಂಗ್ಳೂರಿಗೆ ಹೋಗ್ಬೇಕಲ್ಲ, ಅದಕ್ಕೆ ಮತ್ತೆ ಲೇಟ್ ಆದರೆ ಟ್ರಾಫಿಕ್ ಜಾಸ್ತಿ ಇರ್ತದೆ, ಹೋಗೋದಕ್ಕೂ ಲೇಟ್ ಆಗ್ತದೆ. ಹ್ಞೂ ಸರಿ ರಮಣಕ್ಕ, ಆಯಿತು. ಯಾರು ಸರಿತಾ ಬಂದಿದ್ದು? ರಮಣಕ್ಕ ಅವ್ರ ಮೈದಂದು engagement ಅಂತೆ ಹೇಳಕ್ ಬಂದಿತ್ತು. ನಾಳೆ ಬೆಳಗ್ಗೆ ರೆಡಿಯಾಗಿ ಬಂದ್ಬಿಡ್ರಿ, ಬೆಂಗಳೂರಲ್ಲಿ engagement ಐತೆ ಅಂತ. ಏನು ಎಂಟರ್ಟೈನ್ಮೆಂಟು? ಎಲ್ಲಿ ಎಂಟರ್ಟೈನ್ಮೆಂಟ್ ಅಲ್ಲ ಅತ್ತೆ, engagement ನಿಶ್ಚಿತಾರ್ಥ ಆಯ್ತಂತೆ, ಹೋಗ್ಬೇಕು ನಾಳೆ. ಏನು ಎಂಟರ್ಟೈನ್ಮೆಂಟು ನಿಶ್ಚಯ ಆಗೈತಾ? ಯಾರಿಗೆ ಎಂಟರ್ಟೈನ್ಮೆಂಟು? ಎಂಟರ್ಟೈನ್ಮೆಂಟ್ ಅಲ್ಲ, engagement. ರಮಣಕ್ಕನ ಮೈದನ್ಗೆ engagement, ಬೆಂಗಳೂರಲ್ಲಿ ಹೋಗ್ಬೇಕು. ಓಹೋ, ಎಂಗೇಜ್ಮೆಂಟಾ? ಸರಿ ಸರಿ ಸರಿ. ಮತ್ತೆ ಯಾರು ಹೋಗೋದು ಎಂಗೇಜ್ಮೆಂಟ್ಗೆ? ನಾನೇ ಹೋಗಿ ಬರ್ತೀನಿ. ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ನಿಮಗೆಲ್ಲ ಅಡುಗೆ ಮಾಡಿಟ್ಟು ಅವರು ಗದ್ದೆ ಕಡೆ ಹೋಗ್ತಾರೆ. ಬೆಳಗ್ಗೆನೇನಂತೆ, ಬೆಳಗ್ಗೆ 6 ಗಂಟೆಗೆ ಹೋದರೆ ಸಾಯಂಕಾಲ ಅಷ್ಟೊತ್ತಿಗೆ ಬಂದ್ಬಿಡ್ತೀನಿ. ಹ್ಞೂ ಸರಿ ಆಯಿತು. ಏನಾದರೂ ಮುಯ್ಯಿಗೆ ಇಡಬೇಕೇನು? ಇಲ್ಲ, ಇವಾಗ ಮುಯ್ಯಿ ಇಡೋದೇನು ಬೇಡ. ಮದುವೆಗೆ ಆಯ್ತಲ್ಲ, ಮದುವೆಗೆ ಇಡೋಣ ಮುಯ್ಯಿ. ಎಂಗೇಜ್ಮೆಂಟ್ಗೆ ಯಾರು ಕೊಡ್ತಾರೆ ಮುಯ್ಯಿ? ಹ್ಞೂ ಸರಿ ಸರಿ. ನೀನು ಏನೋ ಸೀರೆ ಬ್ಲೌಸು ಎಲ್ಲ ಹುಡ್ಕೊಂಡು ಇಟ್ಕೊ ಹೋಗು, ಬೆಳಗ್ಗೆನೆ ಅಂತೀಯಾ, ಮತ್ತೆ ರೆಡಿ ಆಗಬೇಕಲ್ಲ ಬೆಳಗ್ಗೆ ಬೇಗ ಎದ್ದು. ಹ್ಞೂ ಸರಿನತ್ತೆ, ಆಯಿತು. ಸರಿತಕ್ಕ, ಸರಿತಕ್ಕ ಇದೆಯಾ ಮನೇಲಿ? ಹಾಂ, ಯಾರದು? ಹಾಂ, ಬಬಿತಾ ಬಾ. ರಮಣಕ್ಕ ಬಂದಿತ್ತೆ engagement ಕರಿಯೋಕ್ಕೆ. ಹ್ಞೂ, ಬಂದಿದ್ಲು ರಮಣಕ್ಕ engagement ಕರಿಯೋಕ್ಕೆ. ಹಂಗಾರೆ ನಾಳೆ ಹೋಗ್ತಾ ಇದೀಯಾ ನೀನು? ಹ್ಞೂ, ಹೋಗ್ಬೇಕಲ್ಲ, ಮತ್ತೆ ಹೋಗಿಲ್ಲ ಅಂದರೆ. ಮತ್ತೆ ನಾನು ಬರ್ತೀನಿ, ಮತ್ತೆ ನಾನು ರೆಡಿಯಾಗಿ ಬರ್ತೀನಿ ಬೆಳಗ್ಗೆ ನಿಮ್ಮ ಮನೆ ತಗ, ಇಬ್ರು ಹೋಗೋಣ. ಹ್ಞೂ ಬಾ ಹೋಗು, ಊರವರೆಲ್ಲ ಬರ್ತಾ ಇರ್ತಾರೆ, ಬಸ್ ಮಾಡೋರಂತೆ. ಹಾಂ, ಬಸ್ ಮಾಡೋರಂತೆ, ನೀನು ಬಾ ಹೋಗು, ಎಲ್ಲರ ಜೊತೆಗೆ ಹೋಗೋಣ. ಹಂಗಲ್ಲ ಸರಿತಕ್ಕ, ನಾನು ನಿನ್ನ ಜೊತೆನೇ ಬರ್ತೀನಿ. ಹಾಂ, ಮತ್ತೆ ಬಸ್ಸಲ್ಲಿ ನಾನು ನಿನ್ನ ಜೊತೆನೇ ನಿನ್ನ ಪಕ್ಕದಲ್ಲೇ ಕುತ್ಕೊತೀನಿ. ಹ್ಞೂ ಆಯಿತು, ರೆಡಿಯಾಗಿ ಬರೋಗು ನಾಳೆ ಬೇಗ. ಹಾಂ ಸಿದ್ದಣ್ಣ ಹೊರಡು, ಯಾಕಿನ್ನ ಹಿಂಗೆ ಇದೆಯಾ? ಹೋಗು, ರೆಡಿಯಾಗಿ ಬರೋಗು, ಟೈಮ್ ಆಯಿತು.
ಅಯ್ಯೋ ಇಲ್ಲ ರಮಣಕ್ಕೋ, ಹ್ಞೂ ನಾನು ಬರ್ತಾ ಇಲ್ಲ, ನನ್ನ ಕೆಲಸ ಐತೆ ಹೊಲ್ದ ಕಡೆ.
ಹೋಗ್ ಸಿದ್ದಣ್ಣ, ಏನು ನೀನು ಅಯ್ಯ ಒಂದು ದಿವ್ಸಕ್ಕೆಲ್ಲ.
ಇಲ್ಲಕ್ಕೋ, ಓ ನಾನು ಬರೋಕ್ಕಾಗಲ್ಲಪ್ಪ, ನನ್ನ ಕೆಲಸ ಐತೆ ಜಾಸ್ತಿ.
ಅಯ್ಯೋ, 6:30ಗೆ ಹೊರಡ್ತದೆ ಬಸ್ಸು ಅಂದೆ, 6 ಗಂಟೆ ಆಗೋಯ್ತು, ಇನ್ನು ಯಾರು ಬಂದೇ ಇಲ್ಲ ರಮಣಕ್ಕ. ಇಲ್ಲ ನಿಂಗೆ ಬರ್ತಾರೆ ಬರ್ತಾರೆ, ಎಲ್ಲ ಬರ್ತಾರೆ, 6:30 ಅಷ್ಟೊತ್ತಿಗೆ ಬರ್ತಾರೆ, ಬಾ ಹತ್ತು ನಿಮ್ಮ ಬಸ್ಸು.
ಓ ನಿಂಗೆ ನೀನು ಹೋಗ್ತಾ ಇದೀಯಾ? ಹಾಂ, ಹಂಗಾದ್ರೆ ರಮಣಕ್ಕ ಇವತ್ತೇನಂತ ಕೆಲಸ ಇಲ್ಲ, ನಾನು ರೆಡಿಯಾಗಿ ಬರ್ತೀನಿ. ಇನ್ನೂ ಏನೋ ಅರ್ಧ ಗಂಟೆ ಇರ್ತದೆ ಬಸ್ಸು.
ಹ್ಞೂ, ಇನ್ನೂ ಅರ್ಧ ಗಂಟೆ ಇರ್ತದೆ, ಹೋಗು ಬಾ ಹೋಗು, ಬೇಗ ರೆಡಿಯಾಗಿ.
ಎರಡೇ ನಿಮಿಷ, ಎರಡೇ ನಿಮಿಷ ಬಂದ್ಬಿಡ್ತೀನಿ.
ಹಾಂ ರಮಣತ್ತೆ, ನಡಿ ನಡಿ, ಫಸ್ಟ್ ನೀನು ಕುತ್ಕೊಂಡು ನಡಿ. ಎಲ್ಲ ಹತ್ತು ಕುತ್ಕೊಂಡ್ಬಿಟ್ಟವ್ರಾಗ್ಲೇ. ಅಯ್ಯೋ ಎಲ್ಲ ಬತ್ತವ್ರು, ನಡಿ ನೀನು ಬೇಗ, ಟೈಮ್ ಆಯಿತು. ಸರಿತಕ್ಕ ಬಂದಿಲ್ವ ಇನ್ನ? ಬರ್ತದೆ ಸರಿತಕ್ಕ, ರೆಡಿ ಆಗ್ತದೆ.
ಹಾಂ, ನಡ್ರಿ ಹೋಗೋಣ, ಟೈಮ್ ಆಯ್ತಲ್ಲ. ಅಯ್ ಸರಿತಕ್ಕ, ಸಾಕಾಗೈತೆ ನಿನ್ ಸೀರೆ. ಬ್ಲೌಸ್ ಮಾತ್ರ ಸೂಪರಾಗಿ ಹೊಲ್ಕೊಂಡಿದ್ಯಾ.
ಹ್ಞೂ, ನಡ್ರಪ್ಪ, ಎಲ್ಲ ಟೈಮ್ ಆಯಿತು, ಹತ್ಕೊಳ್ರಿ ಬಸ್ಸು.
ಲಕ್ಷ್ಮಕ್ಕ, ಹೋಗಲ್ಲ, ಕುತ್ಕೊ ಹೋಗು. ಅಯ್ಯ, ನಿಂತ್ಕೊಂಡು ಯಾಕೆ? ಹಾಂ, ಕುತ್ಕೊಂತೀನಿ ಕುತ್ಕೊಂತೀನಿ. ಅಕ್ಕ, ಎಷ್ಟೊತ್ತಿಗೆ engagement ಇರೋದು? 9 ಗಂಟೆಗೆ ಸಬಿನಾ? ಹಾಂ, 9 ಗಂಟೆ ಅಷ್ಟೊತ್ತಿಗೆ ನಾವು ಅಲ್ಲಿ ಹೋಗ್ಬೇಕು. ಹೌದಾ? ಹಾಂ, ಸರಿ ಸರಿ. ಎಲ್ಲರೂ ಬಂದಿದ್ದಾರಾ? ಹಾಂ, ಎಲ್ಲರೂ ಬಂದಿದ್ದಾರೆ, ಇನ್ನೇನು ಹೊರಡೋದೆ.
ಹ್ಞೂ, ಬೇಗ ಹೋಗ್ಬೇಕಪ್ಪ, ಇಲ್ಲ ಅಂತಂದ್ರೆ ಮತ್ತೆ ಟ್ರಾಫಿಕ್ ಆಗ್ತದೆ, ಲೇಟ್ ಆಗ್ತದೆ ನೋಡ್ರಿ. ನೀವು ಲೇಟ್ ಮಾಡಿದಷ್ಟು ಲೇಟ್ ಆಗ್ತದೆ. ಹ್ಞೂ, ಚೆಂದಾಗಿ ಅರೇಂಜ್ ಮಾಡೋರೆ, ಡೆಕೋರೇಷನ್ ಎಲ್ಲ ಚೆನ್ನಾಗೈತೆ.
ಹ್ಞೂ, ಬೆಂಗಳೂರು ಪೇಟೆ ಅಲ್ವಾ, ಎಲ್ಲ ಚೆನ್ನಾಗಿ ಮಾಡಿರ್ತಾರೆ. ಹ್ಞೂ, ತಂದಿರೋ ತಟ್ಟೆಗಳೆಲ್ಲ ಜೋಡಿಸಿ, ಹುಡುಗಿನ ಕರೆಸಿ ಎಲ್ಲ ಕೂರ್ಸೋಣ, ರೆಡಿ ಮಾಡಮ್ಮ. ನಡಿ ಶಬ್ನಮ್. ಹುಡುಗಿ ಚೆನ್ನಾಗವಳೆ. ಹ್ಞೂ, ಲಕ್ಷಣವಾಗವಳೆ, ಚೆನ್ನಾಗವಳೆ ಹೇಳು. ಎಲ್ಲರೂ ಕ್ಲಾಪ್ ಮಾಡ್ರಿ ರಿಂಗ್ ಹಾಕುವಾಗ. ಹ್ಞೂ, ಅರ್ಶಿನ ಕುಂಕುಮ ಹಚ್ಚಿ ಆಶೀರ್ವಾದ ಮಾಡ್ಬರ್ರಿ ಒಬ್ಬೊಬ್ರು. ಹಾಂ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. ಇವಾಗಿಂದ ನೀವು ಅರ್ಧ ಮದುವೆ ಆದಂಗೆ ಲೆಕ್ಕ. ಹಾಂ, ನಿಶ್ಚಿತಾರ್ಥ ಅಂದರೆ ಸುಮ್ಮನೆ ಅಲ್ಲ, ಒಬ್ರಿಗೊಬ್ರು ಒಪ್ಕೊಂಡು ಮಾತುಕತೆ ಎಲ್ಲ ಆಗಿ, ಗಂಡು ಹೆಣ್ಣು ಎಲ್ಲ ಒಪ್ಪಿ ಮದುವೆ ಆಗಿರೋದು ಅಂತ, ಮದುವೆ ಆಗೋದಕ್ಕೆ ತಯಾರಿ ನಡೆಸ್ತಾ ಇರೋದು ಅಂತ ಅರ್ಥ. ಸರಿಯಾಗಿ ಹೇಳ್ದಿರ ಲಕ್ಷ್ಮಕ್ಕ ನೀನು. ನಿಶ್ಚಿತಾರ್ಥ ಅಂದರೆ ಅರ್ಧ ಮದುವೆ ಆದಂಗೆ ಲೆಕ್ಕ. ಇವತ್ತಿಂದ ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ರಿ. ಅರ್ಥ ಮಾಡ್ಕೊಂಡು ಮುಂದೆ ಜೀವನದಲ್ಲಿ ಒಳ್ಳೆಯವರಾಗಿ ನಡೆಯೋದನ್ನ ಕಲೀರಿ. engagement ತುಂಬ ಚೆನ್ನಾಗಿ ಮಾಡಿದ್ದೀರಾ, ಗ್ರ್ಯಾಂಡಾಗಿ ಮಾಡಿದ್ದೀರಾ, ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿಸಿದ್ದೀರಾ. ಹುಡುಗಿ ಮನೆಯವ್ರಿಗೆ ತುಂಬ ಖರ್ಚಾಯಿತು ಅನ್ಸುತ್ತೆ. ಹ್ಞೂ, engagement ಏನೋ ಬೆಂಗಳೂರಲ್ಲೇ ಮಾಡಿಕೊಟ್ರು, ಮದುವೆ ಸ್ವಲ್ಪ ನಮ್ಮೂರ್ಗೆ ಹತ್ರದಲ್ಲೇ ಮಾಡಿಸ್ಕೊಳ್ಳೋಣ ಅನ್ಕೊಂತಾ ಇದೀವಿ ಸರಿತಕ್ಕ. ಹೌದೌದು, ನಮ್ಮೂರವರೆಲ್ಲ ಬರೋದಕ್ಕೆ ಇನ್ನೂ ಈಸಿ ಆಗ್ತದೆ.
ಹ್ಞೂ, ನಡೀರಪ್ಪ, ಊಟ ಮಾಡ್ಕೊಂಡು ಬರೋಣ.
ಹ್ಞೂ, ನಡ್ರಿ ನಡ್ರಿ, ಎಲ್ಲ ಊಟಕ್ಕೆ ನಡೀರಿ. ಊಟ ಮಾಡ್ಕೊಂಡು ಆಮೇಲೆ ಬಸ್ ಹತ್ತಣಂತೆ. ಆರಾಮಾಗಿ ಎಲ್ಲರೂ ಊಟ ಮಾಡ್ರಿ.
ಹಾಂ, ಏನಪ್ಪ ಸತೀಶ, ಹಂಗ ಹಿಂಗ engagement ಆಯಿತು. ನೀನು ಒಬ್ಬ ಸಂಸಾರಸ್ಥ ಆಗ್ತಾ ಇದೀಯಾ, ನೀನು ಈ ಸಂಸಾರ ಅನ್ನೋ ಸಮುದ್ರದಲ್ಲಿ ಈಜೋದಕ್ಕೆ ಬರ್ತಾ ಇದೀಯಾ. ಹುಷಾರಪ್ಪ.
ಅಯ್ಯ, ನೀವೇನು ಕರೀಂ ಸಾಬ್ರೆ ಹುಡುಗನ್ಗೆ ಹಿಂಗೆ ಬಯಕಿಸ್ತೀರಾ? ಸಂಸಾರ ಸಮುದ್ರ ಈಜೋದು ಅಂತ ಆ ಥರ ಎಲ್ಲ ಹೇಳ್ಬಾರ್ದು, ಸುಮ್ಮನಿರಿ ನೀವು. ಹ್ಞೂ ರಮಣಕ್ಕ, ಸರಿಯಾಗಿ ಹೇಳ್ದೆ. ಈ ಕರೀಂ ಸಾಬ್ರಿಗೆ ಏನು ಗೊತ್ತಾಗೋದೇ ಇಲ್ಲ. ಇವಾಗ ಮದುವೆ ಆಗೋದಕ್ಕೆ ರೆಡಿ ಆಗ್ತಾನೆ ಹುಡುಗ, ನಿಶ್ಚಿತಾರ್ಥ ಆಗೈತೆ ಇವಾಗ. ಇವಾಗಲೇ ಸಮುದ್ರ ಸಂಸಾರ ಈಜೋದು ಅಂತ ಹೇಳಿ ಭಯ ಎಕ್ಕಿಸ್ತೀಯಲ್ಲಪ್ಪ ಕರೀಂ ಸಾಬ್ರೆ. ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ಸಂಚಿಕೆ. ನಿಮಗೆಲ್ಲ ಈ ಇವತ್ತಿನ ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತೆ ಏನಾದರೂ ಹೇಳಬೇಕು ಅಂತಿದ್ರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ರೆ ನಮ್ಮ ಹೆಚ್ಚು ಹೆಚ್ಚಿನ ವಿಡಿಯೋಗಳು ನಿಮ್ಮವರೆಗೂ ಬಂದು ತಲುಪುತ್ತೆ. ನಮಸ್ಕಾರ.